ಶ್ರೀ ಗುರುಗಣಾಧಿಪತಯೇ ನಮಃ. ನಮಶ್ಚಂಡಿಕಾಯೈ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಭಗವತಿ ತ್ರಿಶಕ್ತ್ಯಾತ್ಮಿಕೆಯಾದಂತಹ ಚಾಮುಂಡೇಶ್ವರಿಯ ಹಬ್ಬ ನವರಾತ್ರಿ. ಈ ಒಂದು ನವರಾತ್ರಿಯ ಉತ್ಸವದಲ್ಲಿ ಇವತ್ತಿನ ದಿನ ಪಂಚಮಂ ಸ್ಕಂದಮಾತೇತಿ ಅಂತ ಹೇಳಿದ ಹಾಗೆ ಸ್ಕಂದಮಾತಾ ದೇವಿಯನ್ನ ಅರ್ಚನೆ ಮಾಡ್ತಾ ಇದ್ದೇವೆ. ಸ್ಕಂದಮಾತಾ ಅಂದ್ರೆ ಷಣ್ಮುಖನ ತಾಯಿ ಪಾರ್ವತಿ ದೇವಿಯೇ, ಆಕೆಯನ್ನ ಸ್ಕಂದಮಾತಾ ಎನ್ನುವಂತಹದ್ದೊಂದು ಹೆಸರು. ಹೀಗೆ ಆ ಭಗವತಿಯನ್ನು ಆರಾಧನೆ ಮಾಡುವಂತಹದ್ದು ಯಾವ ರೂಪದಲ್ಲಿ ಅಂದ್ರೆ ಧೂಮ್ರಹಾ ದುರ್ಗಾ ಎನ್ನುವಂತಹ ಒಂದು ಹೆಸರಿನಿಂದ, ಸುವರ್ಣದ ಕಾಂತಿಯಿಂದ ಶೋಭಿಸುತ್ತಿರುವಂಥವಳಾಗಿಯೂ, ಶಂಖ ಚಕ್ರ ಗದಾ ಪದ್ಮಗಳನ್ನು ಧರಿಸಿದವಳಾಗಿಯೂ, ನಾಲ್ಕು ತೋಳುಗಳನ್ನು ಹೊಂದಿದವಳಾಗಿಯೂ ಇದ್ದಂತಹ ಆಕೆ ಪಂಚಮ್ಯಾಂ ಪೂಜೆಯೇ ದೇವೀಂ ಸದಾ ಮಕರವಾಹಿನೀಂ ಅಂತ ಹೇಳಿರುವ ಹಾಗೆ ಮಕರವಾಹಿನಿಯಾಗಿ ಅಂದರೆ ಮೊಸಳೆಯ ವಾಹನವನ್ನ ಹೊಂದಿದವಳಾದಂತಹ ಆ ಭಗವತಿಯನ್ನ ಪಂಚಮಿ ಎಂದು ಅರ್ಚಿಸಬೇಕು, ಆರಾಧಿಸಬೇಕು ಎಂಬುದಾಗಿ ಉಕ್ತಿ ಇದೆ. ಅದರಂತೆಯೇ ನಾವೆಲ್ಲ ಆ ಭಗವತಿಯನ್ನ, ಸ್ಕಂದಮಾತೆಯನ್ನ ಧೂಮ್ರಹಾ ದುರ್ಗಾ ಅಂತ ಕರೀತೇವೆ. ಧೂಮ್ರಹಾ ದುರ್ಗಾ ಅಂದ್ರೆ ಏನು ಅಂದ್ರೆ ಧೂಮ್ರಲೋಚನನನ್ನ ಸಂಹಾರ ಮಾಡಿದ ಕಾರಣದಿಂದಾಗಿ ಆಕೆಯನ್ನ ಧೂಮ್ರಹಾ ದುರ್ಗಾ ಅಂತ ಕರೆದರು. ಆ ಧೂಮ್ರಲೋಚನನ್ನ ಸಂಹಾರ ಮಾಡುವುದಕ್ಕೆ ಕಾರಣ ಮತ್ತು ಆ ಕಾರ್ಯ ಘಟಿಸಿದ್ದರ ಹಿಂದಿನ ವೃತ್ತಾಂತವನ್ನ ಈ ರೀತಿಯಾಗಿ ಹೇಳಿದ್ದಾರೆ. ಸಪ್ತಶತಿ ಅಧ್ಯಾಯದಲ್ಲಿ ಐದು ಮತ್ತು ಆರನೇ ಅಧ್ಯಾಯಗಳಲ್ಲಿ ಇದರ ಒಂದು ಚರಿತ್ರೆ ವಿಸ್ತೃತವಾಗಿ ಬರುತ್ತದೆ. ಅದರಲ್ಲಿ ಪುರಾಶುಂಭ ನಿಶುಂಭಾಭ್ಯಾಮಸುರಾಭ್ಯಾಂ ಶಚೀಪತೇ ತ್ರೈಲೋಕ್ಯಂ ಯಜ್ಞಭಾಗಾಶ್ಚ ಹೃತ ಮದಬಲಾಶ್ರಯಾತ್. ಶುಂಭ ಮತ್ತು ನಿಶುಂಭ ಎನ್ನುವಂತಹ ರಾಕ್ಷಸರು ಇಂದ್ರಲೋಕಕ್ಕೆ ಹೋಗಿ ಇಂದ್ರಾದಿ ಸಮಸ್ತ ದೇವತೆಗಳನ್ನು ನಿಸ್ತೇಜರನ್ನಾಗಿ ಮಾಡಿ ಅಹಂಕಾರ ಬಲ ದರ್ಪಗಳಿಂದ ಕೂಡಿದವರಾಗಿ ಅವರನ್ನ ಸ್ಥಾನಭ್ರಷ್ಟರನ್ನಾಗಿಯೂ ಶಕ್ತಿಭ್ರಷ್ಟರನ್ನಾಗಿಯೂ ಮಾಡಿ ಅಲ್ಲಿಂದ ಹೊರಹಾಕ್ತಾರೆ. ತಮ್ಮ ಸ್ಥಾನವನ್ನು ಕಳೆದುಕೊಂಡಂತಹ ಆ ಸಕಲ ದೇವತೆಗಳು ಕೂಡ ಒಗ್ಗೂಡಿ ಆ ಭಗವತಿಯಾದಂತಹ ಪಾರ್ವತಿಯನ್ನ, ಜಗದೀಶ್ವರಿಯನ್ನ ಸ್ತುತಿ ಮಾಡುವುದಕ್ಕೋಸ್ಕರವಾಗಿ ಹಿಮವಂತಂ ನಗೇಶ್ವರಂ, ಹಿಮಾಲಯ ಪರ್ವತದ ಸಮೀಪಕ್ಕೆ ಬಂದು ಆ ದೇವಿಯನ್ನು ಸ್ತುತಿ ಮಾಡಿ ಅರ್ಚನೆಯನ್ನು ಮಾಡ್ತಾರೆ. ಅರ್ಚನೆಯನ್ನು ಹೇಗೆ ಮಾಡ್ತಾರೆ ಅಂದರೆ ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾ ಪ್ರಣತಾಸ್ಮತಾಂ ಎಂಬುದಾಗಿ ಆ ದೇವಿಯನ್ನು ಸ್ತುತಿ ಮಾಡ್ತಾರೆ. ಹೇಗೆ? ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು ವೃತ್ತಿರೂಪೇಣ ಸ್ಮೃತಿರೂಪೇಣ ಕ್ಷುಧಾರೂಪೇಣ ಕ್ಷಮಾರೂಪೇಣ ಶಾಂತಿ ಪುಷ್ಟಿ ತುಷ್ಟಿ ಧೃತಿ ಶ್ರೀ ಎಲ್ಲದರಲ್ಲಿಯೂ ಕೂಡ ನೀನಿದ್ದೀಯೇ, ನೀನೇ ಮಾತೃವಾಗಿದ್ದೀಯೇ, ಸಕಲ ಜಗತ್ತನ್ನು ರಕ್ಷಣೆ ಮಾಡುವಳಾಗಿದ್ದೀಯೇ. ನಿನ್ನನ್ನ ರೌದ್ರಾಯೈ ನಮೋ ನಿತ್ಯಾಯೈ ಗೌರ್ಯೈ ಧಾತ್ರ್ಯೈ ನಮೋ ನಮಃ, ಜ್ಯೋತ್ಸ್ನಾಯೈ ಚೇಂದುರೂಪಿಣ್ಯೈ ಸುಖಾಯೈ ಸತತಂ ನಮಃ, ಕಲ್ಯಾಣ್ಯೈ ಪ್ರಣತಾಂ ವಿದ್ಯೈ ಸಿದ್ಧ್ಯೈ ಪೂರ್ಣ್ಯೈ, ಹೀಗೆ ಎಲ್ಲವೂ ನೀನೇ ಆಗಿದ್ದೀಯಾ ಹೇ ಜಗದೀಶ್ವರಿ ಎಂಬುದಾಗಿ ಸ್ತುತಿ ಮಾಡ್ತಾ ಸ್ತುತಿ ಮಾಡ್ತಾ ಅವಳನ್ನ ಪುಷ್ಪಗಳಿಂದಲೂ ಗಂಧ ಪುಷ್ಪಾರ್ಚನಾದಿಭಿಹಿ ಗಂಧ ಪುಷ್ಪ ಇತ್ಯಾದಿಗಳಿಂದ ಆಕೆಯನ್ನು ಅನೇಕ ರೀತಿಯಲ್ಲಿ ಅರ್ಚನೆಯನ್ನು ಮಾಡಿ ಸ್ತುತಿ ಮಾಡ್ತಾ ಇರಬೇಕಾದ್ರೆ ಆ ಭಗವತಿ ಎಲ್ಲ ದೇವತೆಗಳ ಸ್ತುತಿಗೆ ಸಂತುಷ್ಟಳಾಗಿ ಪ್ರಕಟಳಾಗ್ತಾಳೆ. ಪ್ರಕಟಳಾದಂತಹ ದೇವಿಯನ್ನು ಕೌಶಿಕಿ ಸಮಾಖ್ಯಾತ ತಥೋ ಲೋಕೇಶು ಗೀಯತೆ, ಕೌಶಿಕಿ ದೇವಿ ಅಂತೇಳಿ ಆಕೆಯನ್ನು ಕರೆದು. ಹೀಗೆ ಆ ಭಗವತಿ ಪ್ರಕಟಳಾಗಿ ತಮ್ಮ ಪ್ರಕಟಳಾದಾಗ ಸಕಲ ದೇವತೆಗಳು ಕೂಡ ತಮಗೆ ಹೀಗೆ ಶುಂಭ ಮತ್ತು ನಿಶುಂಭ ರಾಕ್ಷಸರಿಂದ ತುಂಬಾ ಕಷ್ಟ ಬಂದಿದೆ, ಲೋಕದ ಪರಿಪಾಲನೆ ಲೋಕದ ರಕ್ಷಣೆ ಎನ್ನುವಂತಹದ್ದು ದುಸ್ತರ ಆಗಿದೆ ಎಂಬಂತಹ ವಿಚಾರವನ್ನು ದೇವಿಯಲ್ಲಿ ನಿವೇದಿಸಿದಾಗ ಆಕೆ ಅವರನ್ನು ಸಂಹಾರ ಮಾಡುವಂತಹ ಅಭಯವನ್ನು ಕೊಟ್ಟು ಆ ಹಿಮಾಲಯ ಕುಟುಂಬಿನಿಯಾದಂತಹ ಆಕೆ ಹಿಮಾಲಯವನ್ನು ಆಶ್ರಯಿಸಿ ಅಲ್ಲಿಯೇ ಇರ್ತಾಳೆ. ಆಗ ವಿಹಾರಕ್ಕೋಸ್ಕರವಾಗಿ ಬಂದಂತಹ ಭೃತ್ಯೌ ಶುಂಭ ನಿಶುಂಭವೌ ನಿಶುಂಭಯೋಹೋ, ಶುಂಭ ಮತ್ತು ನಿಶುಂಭರ ಸೇವಕರಾದಂತಹ ಚಂಡಮುಂಡವು ಮಹಾಸುರವು, ಚಂಡ ಮತ್ತು ಮುಂಡ ಎನ್ನುವಂತಹ ಇಬ್ಬರು ರಾಕ್ಷಸರು ಆ ದೇವಿಯನ್ನು ನೋಡ್ತಾರೆ. ನೋಡಿದಾಗ ಅಂತಹ ಸ್ತ್ರೀಯ ರೂಪವನ್ನು ನೋಡಿ ಅವರು ಮೋಹಿತರಾಗಿ ಬಿಡ್ತಾರೆ. ಅಬ್ಬ, ಎಂತಹ ಸುಂದರವಾದಂತಹ ರೂಪ, ನಮ್ಮ ಒಡೆಯನಿಗೆ ಈಕೆಯೇ ಸರಿ ಎಂಬುದಾಗಿ ನಿರ್ಣಯಿಸಿ ದೇವಿಯ ಮಾಯೆಯಿಂದ ಪ್ರಚೋದಿತರಾಗಿ ಶುಂಭ ಮತ್ತು ನಿಶುಂಭ ರಾಕ್ಷಸರ ಸಮೀಪಕ್ಕೆ ಹೋಗಿ ಎಲ್ಲವನ್ನ ಹೇಳ್ತಾರೆ. ನಾವು ಹಿಮಾಲಯ ಪ್ರಾಂತ್ಯದಲ್ಲಿ ಒಬ್ಬ ಸ್ತ್ರೀಯನ್ನು ನೋಡಿದ್ದೇವೆ, ಅವಳು ಅತ್ಯಂತ ಸಾತೀವ ಸುಮನೋಹರ ಕಾಪ್ಯಾಸ್ತೆ ಸ್ತ್ರೀ ಮಹಾರಾಜ, ಅಂತಹ ಇನ್ನೊಬ್ಬ ಸುಂದರಿಯನ್ನೇ ನಾವು ನೋಡಲಿಲ್ಲ, ಅದ್ಭುತವಾದಂತಹ ರೂಪ, ವರ್ಣಿಸಲು ಸಾಧ್ಯವೇ ಇಲ್ಲ, ನಿನ್ನತ್ರ ಏನೇನಿಲ್ಲ. ಆ ಐರಾವತ ಸಮಾನೀತೋ ಗಜರತ್ನಂ ಪುರಂದರಾತ್ ತಥೈವೋಚ್ಚೈ ಶ್ರವಾಹಯ ವಿಮಾನಂ ಹಂಸ ಸಂಯುಕ್ತಂ ಏತತ್ ತಿಷ್ಠತಿ ತೇಂಗಣ. ನಿನ್ನ ಅಂಗಳದಲ್ಲಿ ಹಂಸಯುಕ್ತವಾದಂತಹ ಪುಷ್ಪಕ ವಿಮಾನ ಇದೆ, ಪಾರಿಜಾತ ವೃಕ್ಷ ಇದೆ, ಕಲ್ಪ ತರು ಇದೆ, ಎಲ್ಲವೂ ನಿನ್ನ ಹತ್ರ ಇದೆ. ಎಂತೆಂಥ ರತ್ನ ಯಾನಿ ದಿವ್ಯಾನಿ ರತ್ನಾನಿ, ದೇವಲೋಕದಲ್ಲಿರುವಂತಹ ಎಲ್ಲ ರತ್ನಗಳು ನಿನ್ನ ಹತ್ರ ಇದೆ. ಆದರೆ ಆ ಸ್ತ್ರೀ ರತ್ನ ಒಂದು ಇಲ್ಲ ಅಂತಾದ್ರೆ ನಿನಗೆ ಯಾವ ರತ್ನ ಇದ್ರೂ ಪ್ರಯೋಜನ ಇಲ್ಲ ಎನ್ನುವಂತಹದ್ದನ್ನು ಅವ್ರು ಹೇಳ್ತಾರೆ. ಆಗ ಮೋಹಿತರಾದಂತಹ ಶುಂಭ ನಿಶುಂಭ ರಾಕ್ಷಸರು ತಮ್ಮ ದೂತನನ್ನು ಕರೆದು ಹೇಳ್ತಾರೆ, ಹೇ ದೂತ, ನೀನು ಬೇಗ ಆಶುಗಚ್ಚ, ಬೇಗ ಹೋಗಿ ಆ ತಾಯಿಯನ್ನ, ಆ ದೇವಿಯನ್ನ ನೀನು ಕಂಡು ಅವಳನ್ನು ಕರ್ಕೊಂಡ್ಬರ್ಬೇಕು, ಅದಕ್ಕೆ ಏನು ಬೇಕು ಆ ಕಾರ್ಯವನ್ನು ಮಾಡುವುದು ನಿಮ್ಮ ಜವಾಬ್ದಾರಿ ಅಂತ ಹೇಳಿ ಆ ದೂತನನ್ನು ಕಳಿಸ್ತಾರೆ. ಹೋದಂತಹ ದೂತ ದೇವಿಯ ಸಮೀಪಕ್ಕೆ ಹೋಗಿ ದೇವಿಗೆ ಶುಂಭ ನಿಶುಂಭರ ವರ್ಣನೆಯನ್ನು ಮಾಡ್ತಾರೆ.
ಅವರ ಹತ್ರ ಎಲ್ಲವೂ ಇದೆ, ಪಾರಿಜಾತ ತರು ಎಲ್ಲವೂ ಇದೆ. ಹೀಗೆ ಸಮಸ್ತವಾದಂತಹ ಆಸ್ತಿಯೋ ಇದ್ದಂತಹ ಶುಂಭ ನಿಶುಂಭ ರಾಕ್ಷಸರನ್ನ ನೀನು ವಧಿಸಬೇಕು ಎಂಬುದಾಗಿ, ನೀನು ಒಬ್ಬ ಇಲ್ಲ ಅಂತಾದ್ರೆ ಅವರಿಗೆ ಬಹಳ ಚಿಂತೆ ಆಗಿದೆ ಎಂಬುದನ್ನ ಹೇಳಿದಾಗ ಆಕೆ ಹೇಳ್ತಾಳೆ, ನಂದೊಂದು ನಿಯಮ ಉಂಟು. ಏನದು ಅಂದ್ರೆ, ಯೋ ಮಾಂ ಜಯತಿ ಸಂಗ್ರಾಮೇ ಯೋ ಮೇ ದರ್ಪಂ ವ್ಯಪೋಹತಿ ಯೋ ಮೇ ಪ್ರತಿಬಲೋ ಲೋಕೆ ಸಮೇ ಭರ್ತಾ ಭವಿಷ್ಯತಿ. ಯೋ ಮಾಂ ಜಯತಿ ಸಂಗ್ರಾಮೇ, ನನ್ನನ್ನು ಯಾರು ಯುದ್ಧದಲ್ಲಿ ಸೋಲಿಸ್ತಾರೆಯೋ ಅವರು. ಯೋ ಮೇ ದರ್ಪಂ ವ್ಯಪೋಹತಿ, ನನ್ನ ಸಾಮರ್ಥ್ಯವನ್ನು ಯಾರು ಮೆಟ್ಟಿ ನಿಲ್ತಾರೆಯೋ ಅವರು. ಯೋ ಮೇ ಪ್ರತಿಬಲೋ ಲೋಕೆ, ನನಗೆ ಸರಿಯಾಗಿ ಯುದ್ಧ ಮಾಡುವುದಕ್ಕೆ ಸಮರ್ಥನಾದರೂ ಸಿಗಬೇಕು, ಅಂತವನನ್ನು ಮಾತ್ರ ನಾನು ವರಿಸುವುದು, ಸಾಮಾನ್ಯರನ್ನೆಲ್ಲ ನಾನು ಮದುವೆ ಆಗ್ಲಿಕ್ಕೆ ಆಗುವುದಿಲ್ಲ ಅಂತ ಹೇಳ್ತಾಳೆ. ಆಗ ಇಂದ್ರಾದ್ಯ ಸಕಲ ದೇವಾಸ್ತಸ್ಥುರ್ಯೇಷಾಂ ನ ಸಂಯುಗೆ, ಹೇ ದೇವಿ, ಇಂದ್ರಾದಿ ದೇವತೆಗಳು ಕೂಡ ಶುಂಭ ನಿಶುಂಭರ ಮುಂದೆ ನಿಂತ್ಕೊಳ್ಳಿಕ್ಕಾಗದೆ ಓಡಿ ಹೋಗ್ಬಿಟ್ಟಿದ್ದಾರೆ. ಹಾಗಿರ್ಬೇಕಾದ್ರೆ ಕಿಂಪುನ ಸ್ತ್ರೀ ತ್ವಮೇಕಿಕ, ನೀವೊಂದು ಹೆಣ್ಣು ಒಬ್ಬಳಾಗಿದೀಯಾ, ನಿನ್ನನ್ನು ಹೇಗೆ ನೀನು ಯುದ್ಧ ಮಾಡ್ಲಿಕ್ಕೆ ಸಾಧ್ಯ, ಸುಮ್ಮನೆ ಬಂದು ಅವರನ್ನು ಸೇರು ಅಂತ ಹೇಳಿ ಹೇಳಿದಾಗ, ನಾನು ಒಂದು ಸಾರಿ ನಿರ್ಣಯ ಮಾಡಿದ ನಂತರ ಅದು ಮುಗೀತು, ಮತ್ ಮತ್ ಪುನಃ ಅದರ ವಿಮರ್ಶೆ ಮಾಡ್ಲಿಕ್ಕೆ ಆಗುವುದಿಲ್ಲ, ನನ್ನ ನಿರ್ಣಯ ಅಚಲ, ಇದನ್ನು ಹೇಳುವ ಕಾರ್ಯವನ್ನು ನೀವು ಮಾಡಿ ಎಂಬುದಾಗಿ ಹೇಳಿ ಅವರನ್ನು ಅಲ್ಲಿಂದ ಕಳಿಸ್ತಾಳೆ ಎನ್ನುವಲ್ಲಿಗೆ ದೇವಿಯ ದೂತರ ಸಂವಾದದೊಂದಿಗೆ ಐದನೇ ಅಧ್ಯಾಯ ಸಮಾಪ್ತಿಯಾದ ನಂತರದಲ್ಲಿ ಆರನೇ ಅಧ್ಯಾಯದಲ್ಲಿ ಈ ವೃತ್ತಾಂತವನ್ನ ಆ ದೂತ ಹೋಗಿ ಶುಂಭ ನಿಶುಂಭರಿಗೆ ಹೇಳ್ತಾನೆ. ಅದನ್ನು ಕೇಳಿದಾಗ ಒಂದು ಸ್ತ್ರೀ ನಮಗೆ ಸವಾಲು ಹಾಕ್ತಾಳೆಯೇ ಎನ್ನುವಂತಹದ್ದಾಗಿ ಹೇಳಿ ಅವರು ಕೋಪಗೊಳ್ಳುತ್ತಾರೆ. ಕೋಪಗೊಂಡಂತಹ ಕಾಲದಲ್ಲಿ ತಮ್ಮ ಸೇನಾಧಿಪತಿಯಾದಂತಹ ಧೂಮ್ರಲೋಚನ ಎನ್ನುವಂತಹ ರಾಕ್ಷಸನನ್ನು ಕರೆದು, ಹೇ ಧೂಮ್ರಲೋಚನಾಶುತ್ವಂ ಸ್ವಸೈನ್ಯ ಪರಿವಾರಿತಃ ತಾಮಾಲಯ ಬಲ ದುಷ್ಟಾಂ ಕೇಶಾಕರ್ಷಣ ವಿಹ್ವಲಾಂ. ಎಲೆ ಧೂಮ್ರಲೋಚನ, ದುಷ್ಟಳಾದಂತಹ ಆ ಸ್ತ್ರೀಯನ್ನ ನೀವು ಕರೆದುಕೊಂಡು ಕರ್ಕೊಂಡ್ಬರಬೇಕು. ತಾಮ್ ಆನೆಯ, ಅವಳನ್ನ ಕೂದಲು ಹಿಡಿದು ಎಳೆದು ಕರ್ಕೊಂಬನ್ನಿ. ಹಾಗೆ ತತ್ಪರಿತ್ರಾಣದ ಕಶ್ಚಿತ್ ಯದಿವೋ ತಿಷ್ಠತೆ ಪರಃ, ಆಕೆಯನ್ನ ರಕ್ಷಣೆ ಮಾಡುವುದಕ್ಕೆ ಯಾರಾದರೂ ಒಬ್ಬ ಎದ್ದು ಬಂದು ನಿಂತ, ನಿಮ್ಮ ಎದುರಿಗೆ ನಿಂತ ಅಂತಾದ್ರೆ ಸಹಂತವ್ಯೋ, ಅವನನ್ನು ಕೊಂದು ಹಾಕಿ. ಅಮರೋವ ಯಕ್ಷೋ ಗಂಧರ್ವ ಇವ, ಅವರು ರಾಕ್ಷಸರಾಗಿರ್ಲಿ ಯಕ್ಷರಾಗಿರ್ಲಿ ಅಥವಾ ದೇವತೆಗಳಾಗಿರ್ಲಿ, ಯಾರೇ ಆದರೂ ಅವರನ್ನು ನಾಶ ಮಾಡಿ ಆ ದೇವಿಯನ್ನು ಕರ್ಕೊಂಬರುವಂತಹ ಕಾರ್ಯವನ್ನು ಮಾಡಿ ಎಂಬುದಾಗಿ ಆ ಧೂಮ್ರಲೋಚನ ಎನ್ನುವಂತಹ ರಾಕ್ಷಸನಿಗೆ ಆದೇಶವನ್ನು ಕೊಟ್ಟು ಕಳಿಸಿದಂತಹ ಕಾಲದಲ್ಲಿ ಆ ಧೂಮ್ರಲೋಚನ ರಾಕ್ಷಸ ಸೇನಾ ಸಮೂಹ ಪರಿವೃತನಾಗಿ ಆ ದೇವಿ ಇದ್ದಲ್ಲಿಗೆ ಹಿಮಾಲಯ ಪರ್ವತದ ಸಮೀಪಕ್ಕೆ ಬಂದು ಯುದ್ಧಕ್ಕೋಸ್ಕರವಾಗಿ ನಿಂತಾನೆ. ನೀನು ಆ ಶುಂಭ ನಿಶುಂಭರಿಗೆ ಸವಾಲನ್ನು ಹಾಕಿದಂಥವಳು, ಬಾ ಯುದ್ಧಕ್ಕೆ ಅಂತ ಹೇಳಿ ಕರೆದು ಯುದ್ಧಕ್ಕೆ ನಿಂತಾಗ ಹುಂಕಾರೇಣ ಇವತಂ ಭಸ್ಮ ಸಾಚಕಾರಾಂಬಿಕಾದದ, ಕೇವಲ ಹುಂ ಎನ್ನುವಂತಹ ಒಂದು ಶಬ್ದವನ್ನು ಮಾಡಿ ಆ ರಾಕ್ಷಸನನ್ನು ಭಸ್ಮ ಮಾಡಿಬಿಡ್ತಾಳೆ ತಾಯಿ. ಆ ನಂತರದಲ್ಲಿ ಆ ಧೂಮ್ರಲೋಚನ ನಾಶ ಆದ ನಂತರದಲ್ಲಿ ಅವನ ಸೈನ್ಯವನ್ನೆಲ್ಲವನ್ನೂ ಕೂಡ ಆ ಸಿಂಹ ವಜ್ರನಖದಂಷ್ಟ್ರಾಯ ನಮಃ ಅಂತ ಹೇಳಿ ಆ ಸಿಂಹವನ್ನು ಪೂಜೆ ಮಾಡ್ತೇವೆ ನಾವು.
ಆ ನಖ ಮತ್ತು ಈ ಉಗುರು ಮತ್ತು ದಂಷ್ಟ್ರ ಹಲ್ಲು ಆ ಸಿಂಹದ್ದು ವಜ್ರದ ಸದೃಶವಾದಂತಹ ಕಾಠಿಣ್ಯವನ್ನು ಹೊಂದಿದ್ದಾಗಿತ್ತು. ಆ ಹುಲ್ ಹಲ್ಲು ಮತ್ತು ಉಗುರುಗಳಿಂದ ಎಲ್ಲ ಸೇನೆಯ ಉಳಿದ ರಾಕ್ಷಸರನ್ನು ಕೂಡ ಸಿಂಹ ಪರಚಿ ಹರಿದು ಕೊಂದು ನಾಶ ಮಾಡ್ತದೆ. ಹೀಗೆ ಎಲ್ಲ ರೀತಿಯಾದಂತಹ ಚೆಲ್ಲಾಪಿಲ್ಲಿಯಾದಂತಹ ಆ ಸೇನೆಗೆ ದಿಕ್ಕಿಲ್ಲದೆ ಓಡಿ ಹೋಗಿ ಶುಂಭ ರಾಕ್ಷಸನಲ್ಲಿ ಹೋಗಿ ವಿಚಾರವನ್ನು ನಿವೇದನೆ ಮಾಡ್ತಾರೆ ಎಂಬಲ್ಲಿಗೆ ಆರನೇ ಅಧ್ಯಾಯದ ಸಮಾಪ್ತಿ ಆಗ್ತದೆ. ಈ ರೀತಿಯಲ್ಲಿ ಆ ಮಹಾದೇವಿ ಭಗವತಿ ದುಷ್ಟ ರಾಕ್ಷಸರನ್ನ ನಿಶ್ಚಯವಾಗಿ ನಾಶ ಮಾಡಿದ್ದಾಳೆ. ಅಂತಹ ತಾಯಿ ನಮ್ಮೊಳಗಿರುವಂತಹ ದುಷ್ಟತನವನ್ನ, ದುರ್ಬುದ್ಧಿಗಳನ್ನ ನಿವಾರಣೆ ಮಾಡಿ ಎಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯ ಸೌಭಾಗ್ಯ ಸಮೃದ್ಧಿಗಳನ್ನು ಕೊಡಲಿ ಎಂಬುದಾಗಿ ಆ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡೋಣ. ಶುಭವಾಗಲಿ. ನೋಡಿದಂಥವರು ಇಷ್ಟ ಆದಾಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಗಳ ಮೂಲಕ ಪ್ರೋತ್ಸಾಹ ಮಾಡಿ, ಆಶೀರ್ವದಿಸಿ. ನಮೋ ನಮಃ.